ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ. ಶ್ರೀ ಗುರುಭ್ಯೋ ನಮಃ. ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ದೇವಾನಾಂ ಚ ಋಷೀಣಾಂ ಚ ಗುರುಂ ಕಾಂಚನ ಸನ್ನಿಭಂ ವಂದ್ಯಂ ಚ ತ್ರಿಷು ಲೋಕೇಶು ಪ್ರಣಮಾಮಿ ಬೃಹಸ್ಪತಿಂ. ನನ್ನ ಎಲ್ಲ ಅಧ್ಯಾತ್ಮ ಮತ್ತು ಜ್ಯೋತಿಷ್ಯದ ಬಂಧುಗಳಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ನಮಗೆ ಗೋಚಾರದ ಫಲಗಳನ್ನು ನಾನು ಪ್ರತಿ ತಿಂಗಳು ನಿಮಗೆ ತಿಳಿಸ್ತಾ ಬರ್ತಾ ಇದ್ದೇನೆ. ಅದೇ ತರಹದಲ್ಲಿ ಗ್ರಹಗಳಲ್ಲಿ ಉತ್ತಮ ಸ್ಥಾನ ಅಥವಾ ಅವನ ಅನುಗ್ರಹ ನಮ್ಮ ಮೇಲೆ ಆಗಲೇಬೇಕು ಅಂತ ಹೇಳುವಂತಹದ್ದು ಬೃಹಸ್ಪತಿ ಗ್ರಹನಿಗೆ. ಈ ಗುರುಗ್ರಹ ಬೃಹಸ್ಪತಿ ಕರಿತ ಕರೆಸಿಕೊಳ್ಳುವಂತಹ ಗ್ರಹ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಈ ಹತ್ತೊಂಬ ಹದಿನೆಂಟನೇ ತಾರೀಕು ಹದಿನೆಂಟನೇ ತಾರೀಕು ಸಂಚಾರವನ್ನು ಮಾಡ್ತಾ ಡಿಸೆಂಬರ್ ಐದರವರೆಗೆ ಇರ್ತಾನೆ. ಅದು ಸಂಚಾರ ಮಾಡುವಂತಹದ್ದು ಕರ್ಕಾಟಕ ರಾಶಿಗೆ ತನ್ನ ಉಚ್ಚ ಕ್ಷೇತ್ರ. ಆ ಉಚ್ಚ ಕ್ಷೇತ್ರವಾಗಿರುವುದರಿಂದ ಈ ಗ್ರಹದ ಒಂದು ಸಂಚಾರದ ಬಲದಿಂದಾಗಿ ಈ ಹನ್ನೆರಡು ರಾಶಿಗಳ ಫಲಾಫಲಗಳನ್ನು ನಾವು ತಿಳ್ಕೊಳ್ಬೇಕು. ಕಾರಣ, ನಮ್ಮ ಜಾತಕದಿಂದ ಒಂದಿಷ್ಟು ಫಲಗಳು ಸೂಚಿತವಾದರೂ ಗೋಚಾರದ ಫಲ ಮತ್ತು ಗ್ರಹರ ಒಂದು ವ್ಯತ್ಯಾಸ ಆಗುವುದರಿಂದಾಗಿ ನಮ್ಮ ನಮ್ಮ ಜೀವನದಲ್ಲಿ ಆಗುವಂತಹ ಫಲಾಫಲಗಳ ವ್ಯತ್ಯಾಸಗಳನ್ನು ನಾವು ಕೂಡ ನಾವು ತಿಳಿದುಕೊಂಡ್ವಿ ಅಂತಾದರೆ, ಏನಾದರೂ ಸಮಸ್ಯೆಗಳಿದ್ದರೆ ಆ ಸಮಸ್ಯೆಗಳಿಗೆ ಪರಿಹಾರಗಳನ್ನೂ ಕೂಡ ನಾವು ಕಂಡುಕೊಳ್ಳಬಹುದು. ಸುಲಭವಾದ ಪರಿಹಾರಗಳ ಜೊತೆಗೆ ಈ ಗುರುಗ್ರಹ ಕರ್ಕಾಟಕ ರಾಶಿಯಲ್ಲಿ ಸಂಚಾರ ಮಾಡಿ ಪುನಃ ಮಿಥುನಕ್ಕೆ ಬರುವಾಗ ಅಥವಾ ಸಂಚಾರ ಮಾಡುವಾಗ ವಕ್ರಗತಿಯನ್ನು ಪಡೆದಾಗ ಯಾವ ಥರದ ಫಲಾಫಲಗಳು ಬರುತ್ತೆ ಅನ್ನುವಂತಹ ವಿಷಯಗಳನ್ನು ನಾವು ನೋಡೋಣ. ಇನ್ನು ಕರ್ಕಾಟಕ ರಾಶಿ, ಕರ್ಕಾಟಕ ರಾಶಿಗಾಗುವಾಗ ಲಗ್ನದಲ್ಲಿ ಗುರುವಿನ ಯೋಗ, ಗುರುಬಲ ಇಲ್ಲದೇ ಇದ್ದಂತಹದ್ದು ಈಗ ಒಳ್ಳೆಯ ಗುರುಬಲ ಬಂದಿದೆ. ಲಗ್ನದಲ್ಲಿರ್ತಕ್ಕಂತಹ ಗುರು ಮತ್ತು ಕರ್ಕಾಟಕ ರಾಶಿಯವರಿಗೆ ಹಂಸಮಹಾಯೋಗವೂ ಕೂಡ ಕಂಡು ಬರ್ತಾ ಇದೆ. ಆದ್ದರಿಂದ ಷಷ್ಠಾಧಿಪತಿಯಾದದ್ದರಿಂದ ಯಾವ ಶತ್ರುಗಳು ಅಂತ ಇದ್ದರೂ ಆ ಶತ್ರುಗಳು ದೂರವಾಗ್ತಾರೆ, ಅಥವಾ ಆ ಶತ್ರುತ್ವ ದೂರವಾಗಿ ನಿಮ್ಮಲ್ಲಿ ಸಖ್ಯತೆ ಬೆಳೆಯುವಂತಹ ಅವಕಾಶಗಳು ಕೂಡ ಕರ್ಕಾಟಕ ರಾಶಿಯವರಿಗೆ ಹೇಳಬಹುದು. ಜೊತೆಗೆ ಒಂಬತ್ತನೇ ಮನೆಯ ಅಧಿಪತಿಯೂ ಅವನೇ ಆಗಿರುವಂತಹದ್ದು. ಆದ್ದರಿಂದ ಒಂದು ಸ್ವಲ್ಪ ವೈರಾಗ್ಯದ ಕಡೆ ಮನಸ್ಸು ಹೋಗುತ್ತೆ. ಬೇಡಪ್ಪ, ಏನು ದೇವರು ಕೊಡ್ತಾನೋ ಅದರಲ್ಲಿ ಸುಖವಾಗಿ ಜೀವನ ಮಾಡೋಣ, ದೇವರಿದ್ದಾನೆ, ದೇವರು ಕೊಡ್ತಾನೆ ಅನ್ನುವಂತಹ ಇನ್ನೂ ಆ ನಿರ್ಧಾರ ದೃಢವಾಗ್ತಾ ಬರುತ್ತೆ. ದೇವರ ಮೇಲಿನ ವಿಶ್ವಾಸ ಇನ್ನೂ ಜಾಸ್ತಿ ಆಗುತ್ತೆ. ದೇವರಿಂದಾಗಿ ನಾವು ಪಡೆಯುವಂತಹದ್ದು ಅಥವಾ ಪಡೆದಿರತಕ್ಕಂತಹದ್ದು ಇದೆಲ್ಲವೂ ಕೂಡ ಅನುಕೂಲವಾಗುತ್ತೆ. ಇನ್ನು ಈ ಗುರು ಸಪ್ತಮಕ್ಕೆ ದೃಷ್ಟಿ ಕೊಡುವುದರಿಂದಾಗಿ ನಿಮ್ಮ ಮನೆಯವರ ಅನಾರೋಗ್ಯಗಳು, ಅಂದರೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಏನಾದರೂ ಸಮಸ್ಯೆಗಳು ಮನೆಯವರಿಗೆ ಇದ್ದರೆ ಆ ಆ ಸಮಸ್ಯೆಗಳು ಕೂಡ ಪರಿಹಾರವಾಗುವಂತಹದ್ದು ಅಥವಾ ಪರಿಹಾರದ ಪ್ರಕ್ರಿಯೆ ನಿಮ್ಮ ಎದುರಿಗೆ ಬಂದು ನಿಂತು ನಿಲ್ಲುತ್ತೆ. ಅಂದರೆ ಏನು ಪರಿಹಾರ ಮಾಡಬೇಕು ಗೊತ್ತಾಗ್ತಾ ಇಲ್ಲ ಅಂತ ಅನ್ನುವಂತಹ ಮನಸ್ಥಿತಿ ಇದ್ದರೆ ಎಲ್ಲೋ ಒಂದು ಕಡೆಯಲ್ಲಿ ಪರಿಹಾರಗಳೂ ಕೂಡ ಸಿಗುವಂತಹ ಸಾಧ್ಯತೆಗಳಿದೆ. ಹಾಗಾದರೆ ನಮಗೆ ಈ ಆರೋಗ್ಯಕ್ಕೆ ಸಂಬಂಧಪಟ್ಟ, ಮನೆಯವರ ಆರೋಗ್ಯಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವುದು ಅಂತಾದರೆ ಕೃಷ್ಣನಿಗೆ ಹಾಲಿನ ಅಭಿಷೇಕವನ್ನು ನಡೆಸುವಂತಹದ್ದು, ಅಥವಾ ಈ ದ್ರವ ಪದಾರ್ಥಗಳನ್ನು ದೇ ದಾನ ಮಾಡುವಂತಹದ್ದು, ಅಥವಾ ರುದ್ರದೇವರಿಗೆ ರುದ್ರ ಚಮಕಾದಿಗಳಿಂದಾಗಿ ಅಭಿಷೇಕ ಮಾಡಿಸುವಂತಹದ್ದು, ಅದು ಕಬ್ಬಿನ ಹಾಲಾಗಬಹುದು, ಅಥವಾ ಈ ಒಂದು ಸಿಹಿ ಪದಾರ್ಥಗಳನ್ನು ಚಿಕ್ಕ ಚಿಕ್ಕ ಮಕ್ಕಳಿಗೆ ಹಂಚುವಂತಹದ್ದು ಇತ್ಯಾದಿಗಳನ್ನು ನಾವು ಮಾಡಿಕೊಂಡ್ವಿ ಅಂತಾದರೆ ಎಲ್ಲ ಥರದ ಅನುಕೂಲಗಳನ್ನು ಕರ್ಕಾಟಕ ರಾಶಿಯವರು ಪಡಿಬೋದಾಗಿದೆ.